ಸರ್ವೆ ಸ್ಟಿಕ್ಕರ್ ಅಂಟಿಸೋಕೆ ಮೂರು ಕೋಟಿ ಅರವತ್ತು ಲಕ್ಷ ಖರ್ಚು. ಸಿಬ್ಬಂದಿ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ತೆರಿಗೆ ಹಣ ಪೋಲು. ಶಾರ್ಟ್ ಫಿಲಂ ಜಾಗೃತಿ ಹೆಸರಲ್ಲೂ ಲಕ್ಷಾಂತರ ಖರ್ಚು. ಕೋವಿಡ್ ಅಡ್ಡ ಪರಿಣಾಮದ ಬಗ್ಗೆ ಅಧ್ಯಯನ. ಇಂದು ಅಥವಾ ಸೋಮವಾರ ಸರ್ಕಾರಕ್ಕೆ ವರದಿ ಸಲ್ಲಿಕೆ. ಜನರಲ್ಲಿ ಆತಂಕ ಹೆಚ್ಚಿಸಿದ ಹೃದಯಾಘಾತ ಕೇಸ್. ಕಮಲ್ ಹಾಸನ್ಗೆ ಶಾಕ್ ಕೊಟ್ಟ ನ್ಯಾಯಾಲಯ. ಕನ್ನಡ ವಿರೋಧಿ ಹೇಳಿಕೆ ನೀಡದಂತೆ ನಿರ್ಬಂಧ. ಭಾಷೆ ಕುರಿತು ಯಾವುದೇ ಪೋಸ್ಟ್ ಮಾಡದಂತೆ ಸೂಚನೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ರನ್ಯಾ ರಾವ್ಗೆ ಶಾಕ್. ಇಡಿಯಿಂದ ನಟಿಗೆ ಸೇರಿದ ಮೂವತ್ನಾಲ್ಕು ಕೋಟಿ ಆಸ್ತಿ ಸೀಸ್. ಬೆಂಗಳೂರು ತುಮಕೂರಿನ ಮನೆಗಳು ಜಪ್ತಿ, ತನಿಖೆ ಚುರುಕು. ನೃಪತುಂಗ ರಸ್ತೆಯಲ್ಲಿ ಧರೆಗುರುಳಿದ ಬೃಹತ್ ಮರ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಸವಾರರು ಪಾರು. ಬೆಂಗಳೂರಲ್ಲಿ ಬಲಿಗಾಗಿ ಕಾಯ್ತಿವೆ ಒಣಗಿದ ಮರಗಳು.